थोडं थोडं पीछे.
यज्ञेन देवाः तानि धर्माणि प्रमाण्य सन्ति साध्या देवाः. यस्यो नाम रूपाभ्यां या देवी सर्वमङ्गलां तयो संस्मरणात् पुंसां सर्वतो जयमङ्गलं जयमङ्गलं जय नमः पार्वती शिव हर महादेव. सदाशिव महाराज की जय. चंद्रमाता माता की जय. सकल साधु संत महाराज की जय. जय मंगलम जय नमः.
ಮುಂದೆ ನೋಡಿ.
जय मंगलम जय नमः पार्वती
ನಮಃ. ಶ್ರೀನಿವಾಸಾಯ ತೇ ನಮಃ. ಜ್ಯೋತಿಯನ್ನ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಹಿರಿಯ ಸಚಿವರಾಗಿರ್ತಕ್ಕಂಥ ಜಾರಕಿಹೊಳಿ ಸರ್ ಅವರಿಗೂ, ಮಾನ್ಯ ಶಾಸಕರಿಗೂ, ಅತಿಥಿ ಮಹೋದಯರಿಗೂ ತಮ್ಮೆಲ್ಲರ ಪರವಾಗಿ ಭಕ್ತಿಯ ನಮನಗಳನ್ನು ಈ ಮೂಲಕ ಸಲ್ಲಿಸ್ತಾ.
ಜಮಖಂಡಿ ಪಟ್ಟಣದಲ್ಲಿ ಹೊಸ ಬಬಲಾದಿ ಮಠಯವರ ಧಾರ್ಮಿಕ ಕಾರ್ಯಕ್ರಮ ಆಗಲಿಕ್ಕೆ ಈಗ ಈ ಭಾಗದಲ್ಲಿ ಒಂದು ಮಠದ ಅವಶ್ಯಕತೆ ಭಕ್ತರ ಆಸೆ ಮೇರೆಗೆ ಸುಮಾರು ದಿನದಿಂದ ಪ್ರಾರಂಭ ಆಗಿ ಹಂತ ಹಂತವಾಗಿ ಬೆಳೆಯುವಂಥ ಪ್ರಯತ್ನ ಮಠ ಮಾಡ್ತಾ ಇದೆ. ಜೊತೆಗೆ ಇವತ್ತು ಹೊಸ ನೂತನ ಕಟ್ಟಡದ ಭೂಮಿ ಪೂಜೆನ ಇವತ್ತು ನಾವು ನೆರವೇರಿಸಿದ್ದೇವೆ. ಅದಕ್ಕೆ ಪೂಜೆಯರು ಕೂಡ ಸರ್ಕಾರದಿಂದ ಅನುದಾನ ಕೂಡ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ರಸ್ತೆ ಕೂಡ ಮಠದ ಎರಡು ಪ್ರಮುಖ ಬೇಡಿಕೆ ಆಗಿದೆ. ಈ ಹಣವನ್ನು ಮುಜರಾಯಿ ಇಲಾಖೆಯಿಂದ ಕೊಡಿಸುವಂಥ ಪ್ರಯತ್ನ ನಾವೆಲ್ಲ, ನಾವು ಆನಂದವರು, ವೈದ್ಯವರು, ಇದ್ದವರೆಲ್ಲ ಕೂಡಿ ಪ್ರಯತ್ನ ಮಾಡಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಅನುದಾನವನ್ನ ಈ ಮಠಕ್ಕೆ ಕೊಡಿಸುವಂಥ ಪ್ರಯತ್ನ ಮಾಡ್ತೀವಿ. ಈ ಮಠಕ್ಕೆ ತನ್ನದೇ ಅಂತ ಪರಂಪರೆ ಇದೆ, ತನ್ನದೇ ಅಂತ ಭಕ್ತರಿದ್ದಾರೆ. ಮಠಕ್ಕೆ ತನ್ನದೇ ಅಂತ ಒಂದು ಸಿದ್ಧಾಂತವನ್ನು ಹೊಂದಿಕೊಂಡಿದೆ. ಅದು ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಬೆಳಿಬೇಕು, ಬಹಳಷ್ಟು ಭಕ್ತರನ್ನು ಹೊಂದಬೇಕು. ಆ ಭಕ್ತರ ಮೂಲಕ ಮಠದ ವಿಚಾರಗಳನ್ನ ಅವರ ಮೂಲಕ ಸಮಾಜಕ್ಕೆ ಹೇಳುವಂತ ಪ್ರಯತ್ನ ಆಗಲಿ ಅಂತ ನನ್ನ ಅನಿಸಿಕೆ. ಈಗಾಗಲೇ ಪೂಜ್ಯ ಸ್ವಾಮೀಜಿಯವರು ಹೇಳ್ತಾರೆ, ಸುಮಾರು 13-14 ಮಠಗಳನ್ನ ನಾವು ನಡೆಸ್ತಾ ಇದೀವಿ. ಅಲ್ಲಲ್ಲೇ ಬಹಳಷ್ಟು ದಾಸೋಹ ಇರ್ಬೋದು, ಶಿಕ್ಷಣ ಇರ್ಬೋದು, ಹಲವಾರು ಕ್ರಾಂತಿಕಾರಿ ಕೆಲಸವನ್ನ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಠ ಮಾಡೋದು ನಮ್ಗೆಲ್ಲರ ಹೆಮ್ಮೆಯ ವಿಷಯ. ಮಠಗಳಂದ ತಕ್ಷಣ ಮಠಗಳ ಕೆಲಸ ಹಿಂದಿನ ಕಾಲದಲ್ಲಿ ಶಿಕ್ಷಣವನ್ನು ಕೊಡುವಂತ ಪ್ರಯತ್ನ ಆಗ್ತಾ ಇತ್ತು. ಯಾರಿಗೆ ಅನ್ನ ಎಲ್ಲ ಅನ್ನ ಕೊಡುವಂತ ಕೆಲಸ ಮಠಗಳು ಮಾಡೋದನ್ನ ನಾವು 400 ವರ್ಷ 500 ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೀವಿ. ಮುಂಚೆ ಸರ್ಕಾರಿ ಶಾಲೆ ಇಲ್ಲದ ಸಂದರ್ಭದಲ್ಲಿ ಬಹಳಷ್ಟು ಮಠಗಳು ಶಿಕ್ಷಣ ಸಂಸ್ಥೆನ ಪ್ರಾರಂಭ ಮಾಡಿ ಆ ಬಡವರಿಗೆ ಆಯ್ತು ಶ್ರೀಮಂತರಿಗೆ ಯಾರಿಗೂ ಕೂಡ ಶಿಕ್ಷಣ ಕಲಿಯುವಂತ ಯೋಗ್ಯತೆ ಅದು ಮಠದಲ್ಲಿ ಮಾತ್ರ ಕಲಿಬೇಕಾಗಿತ್ತು. ಅಂತ ಮಠಗಳನ್ನ ಬಸವಣ್ಣವರ ಅನ್ಯಾಯಿಗಳು ಪ್ರಾರಂಭ ಮಾಡುವಂತ ಕೆಲಸ 400 ವರ್ಷಗಳಿಂದ ಪ್ರಾರಂಭ ಮಾಡಿ ಇವತ್ತ ಮಠಗಳು ಇಡೀ ನಮ್ಮ ರಾಜ್ಯದಲ್ಲಿ ಮೂಲೆ ಮೂಲೆ ಮಠ ತಲೆ ಎತ್ತಿದೆ. ಅದಕ್ಕೆ ಕಾರಣ ಅಂದ್ರೆ ಬಸವಣ್ಣವರ ವಿಚಾರ, ಆಶೀರ್ವಾದ ಅಂತ ಇವತ್ತು ಹೇಳ್ಬೇಕಾಗ್ತದೆ. ಬಸವಣ್ಣವರ ವಿಚಾರಗಳನ್ನ ಈ ಮಠಗಳ ಅವರ ಕ್ರಾಂತಿಕಾರಿ ಹೋರಾಟಗಳನ್ನ ಹೇಳುವಂತ ಪ್ರಯತ್ನ ಈ ಮಠಗಳು ಈ ವೇದಿಕೆ ಮುಖಾಂತರ ಆದಾಗ ಮಾತ್ರ ಅದು ಸಮರ್ಪಕವಾಗಿ ನೆರವೇರ್ತದೆ ನನ್ನ ಭಾವನೆ. ಮಠ ಆಗಲಿ, ಮಠ ಬೆಳೀಲಿ, ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಲಿ, ಸಮಾಜದಲ್ಲಿರುವಂಥ ಅಂಧಕಾರ ಅನಾಚಾರವನ್ನ ಹೋಗಲಾಡಿಸುವಂಥ ಪ್ರಯತ್ನ ಈ ಮಠಗಳ ಮಾಡಬೇಕಂತ ನಮ್ಮ ಭಾವನೆ. ಯಾಕೆ ಬಸವಣ್ಣವರು 12 ಶತಮಾನ ಹೇಳಿದ್ರು, ದಯವೇ ಧರ್ಮದ ಮೂಲವ ಅಂತ ಹೇಳಿದ್ರು. ಅವ್ರು ಯಾವ ಧರ್ಮದಲ್ಲಿ ದಯ ಆಗ್ತೈತಿ ಅದನ್ನ ನಾವು ಒಪ್ಕೋಬೇಕಂತ ಹೇಳಿದ್ರು. ಯಾವ ಧರ್ಮದಲ್ಲಿ ದಯ ಇಲ್ಲ ಅದನ್ನ ತಿರಸ್ಕಾರ ಮಾಡ್ಬೇಕಂತ 12ನೇ ಶತಮಾನದಲ್ಲಿ ನಮ್ಮ ಸಂದೇಶನ ಕೊಟ್ಟಿದ್ರು. ಅದಕ್ಕಾಗಿ ಯಾವುದೇ ಮಠ ಇರ್ಬೋದು, ವ್ಯಕ್ತಿಗಳಿರ್ಬೋದು, ಪೂಜ್ಯರು ಕೂಡ ಮೊದಲು ಆ ಧರ್ಮದಲ್ಲಿ ದಯ ಇರ್ಬೇಕು ಅನ್ನೋದನ್ನು ಹೇಳಿದ್ದಾರೆ. ಅದನ್ನು ಪಾಲಿಸುವಂತ ಪ್ರಯತ್ನ ನಾವೆಲ್ಲ ಮಾಡಿದಾಗ ಮಾತ್ರ ಇಂಥ ವ್ಯವಸ್ಥೆಗಳು, ಮಠಗಳು ಮಾನ್ಯ ಮಾಡುವಂಥ ಜಾತ್ರೆಗಳಿರ್ಬೋದು, ಹಲವಾರು ಧಾರ್ಮಿಕ ಕಾರ್ಯಕ್ರಮ ಖಂಡಿತವಾಗಿ ಯಶಸ್ವಿ ಆಗ್ತೈತೆ. ಆ ನಿಟ್ಟಿನಲ್ಲಿ ಸ್ವಾಮೀಜಿಯವರು ಕೂಡ ನಮಗೆ ಬರಬೇಕು, ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಆನಂದವರು ಕೂಡ ನನಗೆ ಹೇಳಿದ ತಕ್ಷಣ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ನಿಮ್ಮ ಮಠ ಇನ್ನೂ ಭಾಳಷ್ಟು ಎತ್ತರಕ್ಕೆ ಬೆಳೀಲಿ, ಭಾಳಷ್ಟು ವಿಚಾರಗಳನ್ನು ಕೂಡ ಈ ಮಠದ ಮೂಲಕ ನಿಮ್ಮ ಭಕ್ತರಿಗೆ ಹೇಳುವಂಥ ಪ್ರಯತ್ನ ಮಾಡಿ ಹೆಚ್ಚು ನಾವು ಶಿಕ್ಷಣಕ್ಕೆ ಒತ್ತು ಕೊಡಬೇಕಾಗಿದೆ. ನಮ್ಮ ಮಕ್ಕಳಿಗೆ ನಾವು ಕೊಡಬೇಕಾದ ಒಂದೇ, ಅದು ಶಿಕ್ಷಣ. ಬಹುಶಃ ಜಗತ್ತಿನಲ್ಲಿ ಕಳ್ಳತನ ಆಗದಿರುವಂಥ ವಸ್ತು ಒಂದೇ, ಯಾವುದದು? ಶಿಕ್ಷಣ ಒಂದೇ. ಎಲ್ಲ ಕಳ್ಳತನ ಮಾಡ್ಬೋದು, ಶಿಕ್ಷಣ ಮಾತ್ರ ಕಳ್ಳತನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ. ಒಂದ್ ಸಾರಿ ಅವ್ರಿಗೆ ಶಿಕ್ಷಣ ಕೊಟ್ರೆ ಅವ್ರ ಜೀವನ ಉದ್ದಕ್ಕೂ ಅದನ್ನ ಅವ್ರು ಬದುಕ್ತಾರೆ, ಸ್ವಾವಲಂಬನ ಜೀವನ ಅವರ ಮಾಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಸ್ವಾಮೀಜಿಯವರ ಆಶೀರ್ವಾದ, ಈ ಮಠದ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನ ನಾವೆಲ್ಲರೂ ವೇದಿಕೆ ಮೇಲಿರೋ ಗಣ್ಯರು ಕೂಡಿ ಕೊಡಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.